ಜಿಎಂಎಂ ನ್ಯೂಸ್ಗೆ ಸ್ವಾಗತ.
ದಿಬ್ಬೂರಹಳ್ಳಿ ಎಸ್.ಎಂ.ಇ.ಶಾಲೆ ವತಿಯಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ದಿಬ್ಬೂರಹಳ್ಳಿ ವೃತ್ತದ ಬಳಿ ಆಚರಣೆ ಮಾಡಲಾಯಿತು. ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಅಂಗವಾಗಿ ಯೋಗ, ಪಿರಮಿಡ್ ಹಾಗೂ ವಿವಿಧ ಗಣ್ಯರ ವೇಷಭೂಷಣಗಳನ್ನು ಧರಿಸಿ ರಂಜಿಸಿದರು.
ಎಂ ವಿ ಶ್ರೀನಿವಾಸ್ ಸರ್ ಅವರು ಎಪ್ಪತ್ತೈದನೇ ಸ್ವತಂತ್ರ ಗಣರಾಜ್ಯೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಂದ ದಿಬ್ಬೂರಹಳ್ಳಿ ರಸ್ತೆಯ ಮಧ್ಯ ಮಾರ್ಗದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಇದು ಚೆನ್ನಾಗಿ ವಿಜೃಂಭಣೆಯಿಂದ ನಡೆಯುತ್ತೆ ಎಂದು ನಡೆಸ್ಕೊಳ್ಬೇಕೆಂದು ಬೇಡಿಕೊಳ್ಳಿ.
ಸರ್, ನನ್ನ ಹೆಸರು ಕೃಷ್ಣಪ್ಪ, ದೈಹಿಕ ಶಿಕ್ಷಕರು. ಎಸ್ ಎಮ್ ಇ ಶಾಲೆಯಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ. ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸ ಗಣರಾಜ್ಯೋತ್ಸವದ ಒಂದು ಅಂಗವಾಗಿ ನಮ್ಮ ಶಾಲೆಯ ಕಾರ್ಯದರ್ಶಿಗಳು ಮತ್ತು ಮುಖ್ಯೋಪಾಧ್ಯಾಯರ ಒಂದು ಸಹಕಾರದೊಂದಿಗೆ ಹಾಗೂ ನಮ್ಮೆಲ್ಲರ ಆ, ಶಿಕ್ಷಕರ ಸಹಕಾರದೊಂದಿಗೆ ನಾವಿಲ್ಲಿ ನೆರವೇರಲಿಕ್ಕೆ ಒಳ್ಳೆ ಅನುಕೂಲವಾಯಿತು. ಇಲ್ಲಿ ಒಂದು ಕಾರ್ಯಕ್ರಮಗಳನ್ನು, ಕವಾಯತುಗಳು, ನಾವೇನಂತೆ ಪಿರಮಿಡ್ಸ್ ಅಂತೆ, ಯೋಗ ಇವೆಲ್ಲ ಮಾಡಲಿಕ್ಕೆ ಅನುಕೂಲ ಆಯಿತು. ಇಲ್ಲಂದೇ ನಮಗೆ ಒಂದು ದುರಂತ ಏನಪ್ಪ ಅಂತಂದರೆ, ನಮಗೆ ಯಾವುದೇ ರೀತಿ ವ್ಯವಸ್ಥಿತವಾಗಿ ಆಟದ ಮೈದಾನ ಅನ್ನೋದಿಲ್ಲ. ಈ ರಸ್ತೆ ಬದಿಯಲ್ಲೇ ನಾವು ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ಸರ್ಕಲಲ್ಲಿ, ವೃತ್ತದಲ್ಲಿ ನಾವು ಇಲ್ಲಿರುವಂತಹ ಎಲ್ಲ ಜನರಿಗೆ ಒಂದು ಮನರಂಜನೆಯ ರೂಪದಲ್ಲಿ ಮಕ್ಕಳ ಒಂದು ದೇಶದ ಭಕ್ತಿ, ಗೌರವ ಎಲ್ಲವನ್ನ ಇಲ್ಲಿ ಎತ್ತಿ ತೋರಿಸುವಂಥದ್ದು. ಹಾಗೆ ನಮ್ಮ ಶಾಲೆಯಲ್ಲಿ ಕೂಡ ಆ, ವೇಷಧಾರಿಗಳು ಪ್ರತಿಯೊಬ್ಬರು ಕೂಡ ಮಹಾತ್ಮ ಗಾಂಧೀಜಿ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಟಿಪ್ಪು ಸುಲ್ತಾನ್ ಎಲ್ಲರೂ ಕೂಡ ನಮ್ಮ ಸರ್ವಧರ್ಮಗಳ ಏನಿದೆ ಎಲ್ಲವನ್ನು ಇಲ್ಲಿ ಎತ್ತಿ ತೋರುವಂಥ ಕೆಲಸಗಳನ್ನು ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ಕಾರ್ಯದರ್ಶಿಗಳಿಂದ ನಾವು ಇವತ್ತು ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್.